ದೇಶದಲ್ಲಿ ಉತ್ಸಾಹದ ವಾತಾವರಣ ಇದೆ. ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಸರ್ಕಾರ ರಚನೆ ಮಾಡಬೇಕು, ಇದು ನಮ್ಮ ಮನೆ ಮನಸ್ಸಲ್ಲಿರುವಂತ ಭಾವನೆ ಆಗಿತ್ತು, ಅಪೇಕ್ಷೆ ಆಗಿತ್ತು. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಇದ್ರೂ ಕೂಡ ನೀವೆಲ್ಲರೂ ಕೂಡ ದೊಡ್ಡ ಪ್ರಮಾಣದ ಹೋರಾಟವನ್ನ ಮಾಡಿದ್ರಿ, ಮನೆ ಬಿಟ್ರಿ, ರಾತ್ರಿ ಹಗಲು ಕೆಲಸ ಮಾಡಿದ್ರಿ. ಇವತ್ತು ಏನಿಲ್ಲಿ ಅಭಿನಂದನಾ ಸಮಾರಂಭ ನಡೀತಾ ಇದೆ, ಈ ಅಭಿನಂದನೆ ನಮ್ಗೆಲ್ಲ, ವೇದಿಕೆಯಲ್ಲಿರುವವರಿಗೆಲ್ಲ, ಈ ಅಭಿನಂದನೆ ಇಲ್ಲಿ ಕೂತಿರುವಂತ ಈ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ ಸೇರ್ಬೇಕನ್ನುವಂಥದ್ದು ನನ್ನ ಅತ್ಯಂತ ಪ್ರಾಮಾಣಿಕವಾದಂತ ಅನಿಸಿಕೆ. ಕಾಂಗ್ರೆಸ್ಸಿನ ಸರ್ಕಾರ ಇದ್ದಾಗ್ಲೂ ಈ ರಾಜ್ಯದ ಜನ ನಮ್ಗೆ ವೋಟ್ ಹಾಕಿದ್ರು, ದೊಡ್ಡ ಸಂಖ್ಯೆಯಲ್ಲಿ ನಮ್ಮನ್ನ ಗೆಲ್ಸಿದ್ರು. ಹತ್ತೊಂಬತ್ತು ಸೀಟು ಎನ್ ಡಿ ಎ ಗೆಲ್ಲುವುದು ಸುಲಭದ ವಿಚಾರ ಆಗ್ಲಿಲ್ಲ. ಕಾಂಗ್ರೆಸ್ ಹೇಳ್ತಾ ಇತ್ತು ಬಿಜೆಪಿಗೆ ಡಬಲ್ ಡಿಜಿಟ್ ಬರಲ್ಲ, ನಾವು ಡಬಲ್ ಡಿಜಿಟ್ ದಾಟ್ತೀವಿ ಅನ್ನುವಂತ ಮಾತನ್ನು ಹೇಳ್ತಾ ಇದ್ರು. ಇವತ್ತು ಕಾಂಗ್ರೆಸ್ ಅನ್ನ ಸಿಂಗಲ್ ಡಿಜಿಟ್ ಅಲ್ಲಿ ಇರಿಸಿದ್ರೆ ಈ ರಾಜ್ಯದ ಮತದಾರರು ಮತ್ತು ಇಲ್ಲಿರುವಂತ ಕಾರ್ಯಕರ್ತರು ಅನ್ನುವಂತ ಭಾವನೆ ನಮ್ಮೆಲ್ಲರದು. ಎಲ್ಲ ಪ್ರಭಾವಗಳ ಮಧ್ಯೆ, ಹಣದ ಹೊಲೆಯ ಮಧ್ಯೆ, ಎಲ್ಲ ಆಮಿಷಗಳ ಮಧ್ಯೆ ಇವತ್ತು ಈ ರಾಜ್ಯದ ಜನ ನಮ್ಮನ್ನ ಗೆಲ್ಸಿದ್ದಾರೆ. ಈ ರಾಜ್ಯದಲ್ಲಿ ಕಾರ್ಯಕರ್ತರು ನೀವೆಲ್ಲರೂ ಕೆಲಸವನ್ನ ಮಾಡಿದಿರಿ. ಅದಕ್ಕಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಿಂದ ಹತ್ತೊಂಬತ್ತು ಸೀಟ್ಗಳನ್ನ ಕೊಡೋದಕ್ಕೆ ಸಾಧ್ಯ ಆಯಿತು. ನರೇಂದ್ರ ಮೋದಿಯ ಸರ್ಕಾರದಲ್ಲಿ ಒಂದು ದೊಡ್ಡ ಪಾತ್ರವನ್ನ ವಹಿಸುವುದಕ್ಕೆ ನಮ್ಗೆ ಸಾಧ್ಯ ಆಯಿತು. ಬಂಧುಗಳೇ, ಇವತ್ತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸರ್ಕಾರ ರಚನೆ ಆಗ್ಬಾರ್ದು ಅಂತ ಹೇಳಿ ಕೇವಲ ದೇಶೀಯ ಶಕ್ತಿ ಮಾತ್ರ ಅಲ್ಲ, ವಿದೇಶದ ಶಕ್ತಿ ಕೂಡ ನಮ್ಮ ವಿರುದ್ಧವಾಗಿ ನಿಂತಿತ್ತು. ಸೋಷಿಯಲ್ ಮೀಡಿಯಾ ನಮ್ಮ ವಿರುದ್ಧವಾಗಿ ನಿಂತಿತ್ತು. ಬೇರೆ ಬೇರೆ ರೀತಿಯ ಸೋಷಿಯಲ್ ಮೀಡಿಯಾಕ್ಕೆ ವಿದೇಶಿ ಫಂಡ್ ಹರಿದು ಬಂತು. ಹಲವಾರು ದೇಶಗಳು ಬಯಸ್ತಾ ಇದ್ವು, ಮತ್ತೊಂದು ಬಾರಿ ನರೇಂದ್ರ ಮೋದಿ ಭಾರತದ ಪ್ರಧಾನಿ ಆಗ್ಬಾರ್ದು, ಯಾಕೆಂದ್ರೆ ಇಡೀ ವಿಶ್ವದಲ್ಲಿ ಭಾರತ ಪ್ರಬಲ ಶಕ್ತಿ ಆಗುತ್ತೆ, ಆ ಕಾರಣಕ್ಕಾಗಿ ಈ ಬಾರಿ ನರೇಂದ್ರ ಮೋದಿಯನ್ನ ತಡಿಬೇಕು ಅನ್ನುವಂತ ಒಂದು ಷಡ್ಯಂತ್ರ ಇಡೀ ಪ್ರಪಂಚದಲ್ಲಿ ನಡೀತಾ ಇತ್ತು. ಈ ಷಡ್ಯಂತ್ರವನ್ನ ಮೀರಿ, ಎಲ್ಲ ಬಿಕ್ಕಟ್ಟುಗಳನ್ನ ಮೀರಿ, ಎಲ್ಲ ಆರೋಪಗಳನ್ನ ಎದುರಿಸಿ ನಮ್ಮ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಿಯಾಗಿದ್ದಾರೆ. ಇದು ನಮ್ಮ ಶಕ್ತಿ, ಇದು ನಮ್ಮ ಸಂಕಲ್ಪ, ಇದು ಭಾರತೀಯರ ಸಂಕಲ್ಪ.
ಭಾರತೀಯರು ಮನಸ್ಸು ಮಾಡಿದ್ರೆ ಯಾವುದೇ ಯುದ್ಧವನ್ನ ಗೆಲ್ಬಹುದು ಅನ್ನೋದಕ್ಕೆ ಈ ಚುನಾವಣೆಯ ಯುದ್ಧ ಸಾಕ್ಷಿಯಾಗಿದೆ ಬಂಧುಗಳೇ. ಅದಕ್ಕಾಗಿ ಇವತ್ತು ನಮ್ಮ ದಾರಿ ಸುಗಮ ಆಗಿದೆ, ಸರ್ಕಾರ ಆಗಿದೆ. ಎನ್ ಡಿ ಎ ಅವರಿಗೆ ಕೂಡ ಗೌರವವನ್ನ ಕೊಡಬೇಕು, ಅವರನ್ನು ಭಾರತೀಯ ಜನತಾ ಪಾರ್ಟಿಯ ಜೊತೆಯಲ್ಲಿ ತಗೊಂಡೋಗ್ಬೇಕು. ಇದು ನರೇಂದ್ರ ಮೋದಿ ಅವರ ಸಂಕಲ್ಪ. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಒಟ್ಟಾಗಿ ಸ್ಪರ್ಧೆ ಮಾಡ್ತು, ಒಂದಾಗಿ ಕೆಲಸ ಮಾಡ್ತು. ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಕೂಡ ಎಲ್ಲೂ ಭಿನ್ನಾಭಿಪ್ರಾಯ ಕಾಣಲಿಲ್ಲ, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡುವಂತದನ್ನ ನಾವು ಮಾಡಿದ್ವಿ. ಅದಕ್ಕಾಗಿ ಒಳ್ಳೆಯ ರಿಸಲ್ಟ್ ಅನ್ನ ನಾವು ಪಡೆದ್ವಿ. ಬಹಳ ಕಡಿಮೆ ಅಂತರದಲ್ಲಿ ಕೆಲವು ಸೀಟನ್ನ ನಾವು ಕಳ್ಕೊಂಡಿದ್ವಿ. ಗುಲ್ಬರ್ಗ ಕೇವಲ ಇಪ್ಪತ್ತೈದು ಸಾವಿರ ಅಂತರ, ಚಾಮರಾಜನಗರ ಕೇವಲ ಇಪ್ಪತ್ತೈದು ಸಾವಿರ ಅಂತರ, ಇಂಥ ಹಲವಾರು ಕ್ಷೇತ್ರಗಳು ಇವತ್ತು ಕಡಿಮೆ ಅಂತರದಲ್ಲಿ ನಾವು ಸೋತಿದ್ದೀವಿ. ಸೋತ್ರು ಅಡ್ಡಿ ಇಲ್ಲ, ಬರುವಂತ ದಿನಗಳು ನಮ್ದು. ಯಾಕೆಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಜನ ವಿರೋಧಿ ಸರ್ಕಾರ ಇದೆ, ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ವಿರೋಧಿ ಸರ್ಕಾರ ಇದೆ, ಕರ್ನಾಟಕ ರಾಜ್ಯದಲ್ಲಿ ಬಡವರ ವಿರೋಧಿ ಸರ್ಕಾರ ಇದೆ, ಕರ್ನಾಟಕ ರಾಜ್ಯದಲ್ಲಿ ನಿರಂತರವಾಗಿ ನಮ್ಮ ಮೇಲೆ ಬರ ಹಾಕುವಂಥದ್ದು ನಡೀತಾ ಇದೆ. ಸರ್ಕಾರ ಬಂದ ತಕ್ಷಣ ವಿದ್ಯುತ್ ಬಿಲ್ ಜಾಸ್ತಿ ಆಯಿತು, ಸರ್ಕಾರ ಬಂದ ತಕ್ಷಣ ರಿಜಿಸ್ಟ್ರೇಷನ್ ವ್ಯಾಲ್ಯೂ ಜಾಸ್ತಿ ಆಯಿತು, ಸರ್ಕಾರ ಬಂದ ತಕ್ಷಣ ಎಲ್ಲ ಬೆಲೆಯನ್ನ ಏರಿಕೆ ಮಾಡಲಾಯಿತು. ಮೊನ್ನೆ ಮೊನ್ನೆ ಅಷ್ಟೇ ಡೀಸೆಲ್ ಪೆಟ್ರೋಲ್ ಬೆಲೆಯನ್ನು ಕೂಡ ಏರಿಕೆ ಮಾಡಲಾಗಿದೆ. ಯಾರ ಮೇಲೆ ಬರೆ ಹಾಕ್ತಾ ಇದ್ದೀರಿ ನೀವು? ಯಾರು ವಿದ್ಯುತ್ ಬಿಲ್ ಕಟ್ಟುವವರು? ಈ ರಾಜ್ಯದ ಮಧ್ಯಮ ವರ್ಗದ ಜನ, ಕೆಳ ಮಧ್ಯಮ ವರ್ಗದ ಜನ ಇವತ್ತು ವಿದ್ಯುತ್ ಬಿಲ್ ಕಟ್ಟಬೇಕಾಗಿದೆ, ಹೆಚ್ಚು ಕಟ್ತಾ ಇದ್ದಾರೆ, ಡಬಲ್ ಕಟ್ತಾ ಇದ್ದಾರೆ. ಇಂಥ ಸ್ಥಿತಿಯಲ್ಲಿ ಇವತ್ತು ರಾಜ್ಯ ಸರ್ಕಾರದಲ್ಲಿ ರಾಜ್ಯ ಸರ್ಕಾರದಲ್ಲಿ ಮುಂದಿನ ಎರಡು ತಿಂಗಳ ನಂತರ ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋದಕ್ಕೂ ಈ ರಾಜ್ಯ ಸರ್ಕಾರದಲ್ಲಿ ದುಡ್ಡಿರಲ್ಲ ಅಂತ ಒಂದು ಸರ್ಕಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇದೆ. ಸಾಲದ ಸೂಲಕ್ಕೆ ನಮ್ಮನ್ನು ಏರಿಸ್ತಾ ಇದ್ದಾರೆ, ಸಾಲ ತರ್ತಾ ಇದ್ದಾರೆ. ರಾಜ್ಯದಲ್ಲಿ ಮೊದಲ ಬಾರಿಗೆ ದೊಡ್ಡ ಪ್ರಮಾಣದ ಸರ್ಕಾರಿ ಜಾಗವನ್ನ ಅಡವಿಟ್ಟು ದುಡ್ಡು ತರುವಂತ ದುಸ್ಥಿತಿಗೆ ಇವತ್ತು ರಾಜ್ಯ ಸರ್ಕಾರ ಬಂದಿದೆ ಅಂತಂದ್ರೆ ಈ ರಾಜ್ಯ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡುವಂತ ದಿನಗಳಿದಾವೆ. ಅದಕ್ಕಾಗಿ ಇಲ್ಲಿರುವಂತ ಕಾರ್ಯಕರ್ತರು ಇವತ್ತು ಕೇವಲ ನಮ್ಮ ಅಭಿನಂದನೆ ಮಾತ್ರ ಅಲ್ಲ, ಈ ಜನ ವಿರೋಧಿ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡಬೇಕು. ಮುಂದಿನ ವಿಧಾನಸಭಾ ಚುನಾವಣೆ ಯಾವಾಗಲೇ ನಡೀಲಿ, ಆ ವಿಧಾನಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ಮತ್ತೊಂದ್ಸಾರಿ ರಾಜ್ಯದಲ್ಲಿ ಸರ್ಕಾರ ಮಾಡಬೇಕು, ಈ ಜನ ವಿರೋಧಿ ಸರ್ಕಾರವನ್ನ ಮನೆಗೆ ಕಳಿಸ್ಬೇಕು. ಇದು ನಮ್ಮ ಗುರಿ ಬಂಧುಗಳೇ. ಅದು ತಾಲೂಕ್ ಪಂಚಾಯತ್ ಚುನಾವಣೆ ಇರಲಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಇರಲಿ, ಅದು ಬೆಂಗಳೂರಿನ ಮಹಾನಗರ ಪಾಲಿಕಾ ಚುನಾವಣೆ ಇರಲಿ, ಇದೆಲ್ಲವನ್ನ ನಾವು ಗೆಲ್ಲಬೇಕಾಗಿದೆ. ನಮ್ಮ ಅಸ್ತಿತ್ವವನ್ನ, ನಮ್ಮ ಗಟ್ಟಿತನವನ್ನ, ನಮ್ಮ ಹೋರಾಟವನ್ನ ನಾವಿವತ್ತು ತೋರಿಸಬೇಕಾಗಿದೆ. ಒಂದು ವಿಕೆಟ್ ಈಗಾಗಲೇ ಬಿದ್ದಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಒಂದು ವಿಕೆಟ್ ಬಿದ್ದೋಗಿದೆ. ಇದು ಕೇವಲ ಒಂದು ವಿಕೆಟ್ ಅಲ್ಲ, ಪ್ರತಿಯೊಂದು ಇಲಾಖೆಯಲ್ಲಿ ಕೂಡ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇವತ್ತು ಮುಖ್ಯ- ಕೇವಲ ಮಂತ್ರಿಗಳು ರಾಜೀನಾಮೆ ಕೊಡಬೇಕಾದ್ದಲ್ಲ, ಇದಕ್ಕೆ ಮುಖ್ಯವಾದಂತ ಕಾರಣೀಕರ್ತರು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು. ಅವರ ರಾಜೀನಾಮೆ ತಗೊಳ್ಳುವ ತನಕ ನಮ್ಮ ಹೋರಾಟವನ್ನ ನಾವು ಮುಂದುವರಿಸಬೇಕಾಗಿದೆ. ಅದಕ್ಕಾಗಿ ಬಂಧುಗಳೇ, ನಾನು ಒಂದೇ ವಿನಂತಿ ಮಾಡ್ತೀನಿ. ದೇಶದಲ್ಲಿ ಹಿಂದೆಂದೂ ಕಂಡರಿಯದಂತ ಒಬ್ಬ ಅತ್ಯುತ್ತಮ ನಾಯಕ ನಮ್ಗೆ ಸಿಕ್ಕಿದ್ದಾರೆ. ನಾವೆಲ್ಲರೂ ಅವರ ಪಕ್ಷದ ಕಾರ್ಯಕರ್ತರು, ನಾವೆಲ್ಲ ಎನ್ ಡಿ ಎಯ ಪ್ರಮುಖರು, ನಾಯಕರು ಅನ್ನುವಂಥದ್ದನ್ನು ಹೇಳ್ಕೊಳ್ಳಕ್ಕೆ ನಮ್ಗೆ ಹೆಮ್ಮೆ ಆಗ್ಬೇಕು. ಅಂತ ಒಬ್ಬ ದ್ರಷ್ಟಾರ, ಅಂತ ನೇತೃತ್ವ, ವಿಶ್ವವನ್ನೇ ಬೆರಗುಗೊಳಿಸುವಂತ ಒಬ್ಬ ನೇತೃತ್ವ ನಮ್ಮ ದೇಶದಲ್ಲಿ ನಮ್ಮ ಪ್ರಧಾನಿ ನಮ್ಗೆ ಜೊತೆಯಲ್ಲಿದ್ದಾರೆ. ಅದಕ್ಕಾಗಿ ಅವರ ಪಕ್ಷದ ನಾಯಕರು, ಮುಖಂಡರು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಅವರಿಗೆ ಗೌರವ ತರುವ ರೀತಿಯಲ್ಲಿ ನಡ್ಕೊಳ್ಳೋಣ, ಮಾಡೋಣ ಕೆಲಸ ಅನ್ನುವಂಥದ್ದನ್ನ ಹೇಳಿ, ಇವತ್ತು ರಾಜ್ಯದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಎಲ್ಲ ಮತದಾರರ ಬಂಧುಗಳಿಗೆ ನನ್ನ ಅತ್ಯಂತ ಹೃತ್ಪೂರ್ವಕ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳಿ ನಿಮ್ಮೆಲ್ಲರಿಗೆ ಒಂದ್ಸಲ ನನ್ನ ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ! ಜೋರಾಗಿ ಕೂಗ್ರಿ. ಇಷ್ಟು ಹೊತ್ತು ಅಡ್ಡಾಡ್ತಿದ್ರಿ ಆಚೆ ಈಚೆ, ಈಗ ಒಂದ್ ಜೋರಾಗಿ ಕೂಗ್ರಿ. ಬೋಲೋ ಭಾರತ್ ಮಾತಾ ಕಿ! ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್.